ಎಲ್ಲರಿಗೂ ನಮಸ್ಕಾರ. ಕಳೆದ ಎರಡು ತಿಂಗಳಲ್ಲಿ ನಾವೇನು ಆ, ಅಪರಾಧ ಪತ್ತೆ ಹಚ್ಚುವಲ್ಲಿ ಕೆಲಸ ಮಾಡಿದ್ವಿ, ಅದನ್ನ ತಮಗೆ ತಿಳಿಸ್ಕೊಡೋಣ ಅಂತ ಹೇಳಿ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಆಮೇಲೆ ಆಮೇಲೆ ಕೊಡಪ್ಪ, ಆಮೇಲೆ ಕೊಡು. ಸೊ ಕಳೆದ ಎರಡು ತಿಂಗಳಲ್ಲಿ ನಾವು ಹೌಸ್ ಥೆಫ್ಟ್ ಎರಡು ಪ್ರಕರಣ, ಚೈನ್ ಸ್ನ್ಯಾಚಿಂಗ್ ಎಂಟು ಪ್ರಕರಣ, ವೆಹಿಕಲ್ ಥೆಫ್ಟ್ ಅಂತ ಏನಿದೆ ಅದರಲ್ಲಿ ಇಪ್ಪತ್ತ ಎಂಟು ಪ್ರಕರಣಗಳು, ಮತ್ತು ಆರ್ಡಿನರಿ ಥೆಫ್ಟ್ ಅದರಲ್ಲಿ ಮೂರು ಕೇಸು, ಟೋಟಲ್ ನಲವತ್ತೆರಡು ಕೇಸನ್ನು ನಾವು ಲಾಸ್ಟ್ ಎರಡು ತಿಂಗಳಲ್ಲಿ ಪತ್ತೆ ಮಾಡಿದ್ದೀವಿ. ಅದೇ ರೀತಿ ಲಾಸ್ಟ್ ಎರಡು ತಿಂಗಳಲ್ಲಿ ಅರವತ್ತೈದು ಕೆ ಜಿ ಗಾಂಜಾ ಮತ್ತು twenty three grams M D M ಎನ್ನು ಸಹ ಪತ್ತೆ ಮಾಡಿದ್ದೀವಿ. ಈ ಪ್ರಾಪರ್ಟಿ ಅಫೆನ್ ಅಫೆನ್ಸ್ ಅಂದರೆ ನಲವತ್ತೆರಡು ಕೇಸಸಲ್ಲಿ ಒಟ್ಟು ನಾವು ಹತ್ತೊಂಬತ್ತು ಜನ ಆರೋಪಿನ ಅರೆಸ್ಟ್ ಮಾಡಿದ್ದೀವಿ ಮತ್ತು ಎನ್ ಡಿ ಪಿ ಎಸ್ ಕೇಸಸಲ್ಲಿ ಹದಿಮೂರು ಜನ ಆರೋಪಿನ ಪತ್ತೆ ಮಾಡಿದ್ದೀವಿ. ಮೊದಲನೇದಾಗಿ ಹೇಳಬೇಕು ಅಂತಂದರೆ ಸರಸ್ವತಿಪುರಂ ಪೊಲೀಸ್ ಸ್ಟೇಷನ್, ಅಲ್ಲಿ ಹೌಸ್ ಥೆಫ್ಟ್ ಅದು. ಅದರಲ್ಲಿ total two eighty seven grams ಚಿನ್ನನ ನಾವು ರಿಕವರಿ ಮಾಡಿದ್ದೀವಿ. ಅಲ್ಲಿ ಆ, ಆರೋಪಿ ಫಸ್ಟ್ ಟೈಮ್ ಅಫೆಂಡರ್ ಅವನು. ಅವನು ಕಾರ್ಪೆಂಟರ್, ಮನೆ ಕೆಲಸಕ್ಕೆ ಬಂದಿರ್ತಾನೆ. ಅವನ ಕೆಲಸ ಈ ಗೋದ್ರೇಜ್ ಲಾಕ್ ಏನಿರುತ್ತೆ ಅದನ್ನ ಫಿಕ್ಸ್ ಮಾಡೋದು. ಸೊ ಅವನು ವೆರಿ ಇಂಟ್ರೆಸ್ಟಿಂಗ್ಲಿ ಅದನ್ನ ಯಾವಾಗ ಅವರು ಮನೆ ಓನರ್ ಮನೇಲಿ ಇರೋದಿಲ್ಲ ಆ ಟೈಮಲ್ಲಿ ವಿಡಿಯೋ ವಿಂಡೋದು ಕೀನ, ವಿಂಡೋದು ಏನು ಇದು ಇರುತ್ತೆ ಲಾಕ್, ಅದನ್ನ ಓಪನ್ ಮಾಡಿ ಇಟ್ಟಿರ್ತಾನೆ. ಸೊ ನೆಕ್ಸ್ಟ್ ಟೈಮ್ ಬಂದಾಗ ಈಸಿಯಾಗಿ ಬರ್ಬೋದು ಅಂತ. ಕಾರ್ಪೆಂಟರ್ ಕೆಲಸ ಒಂದು, ಸೊ ಅದು ಗೊತ್ತಾಗೋದಿಲ್ಲ. ನೆಕ್ಸ್ಟ್ ಟೈಮ್ ಅವ್ರು ಯಾವಾಗ ಮನೇಲಿ ಇರೋದಿಲ್ಲ ಆವಾಗ ಬಂದು ಈ ಗೋದ್ರೇಜ್ ಲಾಕ್, ಡಿಜಿಟಲ್ ಲಾಕ್ ಏನಿರುತ್ತೆ ಅದ್ರಲ್ಲಿ ಇದ್ದಿದ್ದ ಬಂಗಾರನ ಗೊತ್ತಾಗಬಾರ್ದು ಅಂತ ಹೇಳಿ ಅರ್ಧ ತಗೊಂಡು ಹೋಗಿರ್ತಾನೆ, ಅರ್ಧ ತಾನು ಅಲ್ಲೇ ಇಟ್ಟು ಹೋಗಿರ್ತಾನೆ. ಅದಕ್ಕೆ Google, he is very well versed with English, ಅವನಿಗೆ ಚೆನ್ನಾಗಿ ಇಂಗ್ಲೀಷ್ ಬರೋದ್ರಿಂದ ಗೂಗಲ್ಗೆ ಕೇಳ್ತಾನೆ how to open digital lock ಅಂತ ಹೇಳಿ. ಮತ್ತೆ ಅವನು ಕೆಲಸ ಗೋದ್ರೇಜ್ ಲಾಕನ್ನ ಇನ್ಸ್ಟಾಲ್ ಮಾಡೋದು ಹಲವಾರು ಮನೆಗಳಲ್ಲಿ. ಸೊ ಹಿಂಗಾಗಿ ಅವನಿಗೆ ಗೊತ್ತಿರುತ್ತೆ. ಸೊ ಥ್ರೂ ಗೂಗಲ್ ಅದನ್ನ ಆ, ಅದೇನು ಇನ್ಸ್ಟ್ರಕ್ಷನ್ಸ್ ಕೊಡುತ್ತೆ ಆ ರೀತಿ ಅದನ್ನ ಓಪನ್ ಮಾಡಿಬಿಟ್ಟು ಅದರಲ್ಲಿರೋ ಅರ್ಧ ಚಿನ್ನನ ತಗೊಂಡು ಅರ್ಧ ಅಲ್ಲೇ ಇಟ್ಟು ಡೌಟ್ ಬರಬಾರ್ದು ಅಂತ ಹೇಳಿ ಹೋಗಿರ್ತಾನೆ. ಸೊ ನಾವು ಪತ್ತೆ ಮಾಡಿದಾಗ ಅವನ್ನ ನಾವು ತಮಿಳ್ನಾಡಿಂದ ಕರ್ಕೊಂಡು ಬಂದಿದ್ದೀವಿ. ಸೊ ಈ ಆ, ದುಡ್ಡನ್ನ ರಿಕವರಿ ಮಾಡಿದ್ವಿ, ಸಾರಿ ಚಿನ್ನನ ರಿಕವರಿ ಮಾಡಿದ್ವಿ. ಸೆಕೆಂಡು ದೇವರಾಜ ಪೊಲೀಸ್ ಸ್ಟೇಷನಲ್ಲಿ ಟೋಟಲ್ ಇಪ್ಪತ್ತ ನಾಲ್ಕು ಟೂ ವೀಲರ್ ಹೊಂಡಾ ಆಕ್ಟಿವಾ ಅದೆಲ್ಲ. ಇವನು ಆರೋಪಿ ಓನ್ಲಿ ಹೊಂಡಾ ಆಕ್ಟಿವಾ ಮಾತ್ರ ಕಳ್ತನ ಮಾಡ್ತಾನೆ. ಜನವರಿಯಿಂದ ಸ್ಟಾರ್ಟ್ ಮಾಡಿದ್ದಾನೆ. ಏನು ಮಾಸ್ಟರ್ ಕೀ ಮಾಡಿ ಇಟ್ಕೊಂಡಿದ್ದಾನೆ ಲಾಕದ್ದು, ಹೊಂಡಾ ಆಕ್ಟಿವಾದ್ದು. ಸೊ ಎಲ್ಲೆಲ್ಲಿ ಅವ್ನು ವೇಟ್ ಮಾಡ್ತಾನೆ, but basically is a cook, ಅಡುಗೆ ಮಾಡೋ ಕೆಲಸ ಇವಂದು. ಎಲ್ಲ ಕಡೆ ಎಲ್ಲಿ ಗಾಡಿ ತುಂಬ ಹೊತ್ತು ನಿಂತಿರುತ್ತೆ, ಯಾರು ಬಂದಿರೋದಿಲ್ಲ ಅಂಥದನ್ನ ಲಾ ಅಬ್ಸರ್ವ್ ಮಾಡಿಕೊಂಡು ಆ ಲಾಕನ್ನು ಮಾಸ್ಟರ್ ಕೀಯಿಂದ ಓಪನ್ ಮಾಡಿ ಚಾಮರಾಜನಗರದಲ್ಲಿ ಹೋಗಿ ಅದನ್ನ ಮಾರ್ತಾನೆ. ಅವನು ಯಾವ ರೀತಿ ಹೇಳ್ತಾನೆ ಅಂತಂದ್ರೆ, ಇದು ಸೀಸ್ಡ್ ವೆಹಿಕಲ್ ಕಂಪನಿಯಿಂದ ನಿಮಗೆ ಡಾಕ್ಯುಮೆಂಟ್ಸನ್ನ ನಾನು ಮತ್ತೆ ಆಮೇಲೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆರು ಸಾವಿರ ಏಳು ಸಾವಿರಗೆ ಇಪ್ಪತ್ನಾಲ್ಕು ವೆಹಿಕಲನ್ನು ಅವನು ಮಾರಿದ್ದಾನೆ. ಸೊ ನಮ್ಮ ದೇವರಾಜ ಪೊಲೀಸ್ ಸ್ಟೇಷನ್ ಅವರು ಅದನ್ನ ರಿಕವರಿ ಮಾಡಿದ್ದಾರೆ. ನೆಕ್ಸ್ಟು ಎಂಟು important chain snatching cases last ಕಳೆದ ಎರಡು ತಿಂಗಳಲ್ಲಿ ಒಂಬತ್ತು ಒಂಬತ್ತು ಚೈನ್ ಸ್ನ್ಯಾಚಿಂಗ್ ಪ್ರಕರಣ ಆಗಿತ್ತು. ಅದರಲ್ಲಿ ಆಲ್ರೆಡಿ ನಾವು ಎಂಟು ಕೇಸನ್ನ ಪತ್ತೆ ಮಾಡಿದ್ದೀವಿ. ಕುವೆಂಪು ನಗರದ ಒಂದು, ವಿದ್ಯಾರಣ್ಯಪುರದ ಮೂರು, ಲಷ್ಕರ್ ಪೊಲೀಸ್ ಠಾಣೆದ ಮೂರು ಮತ್ತು ದೇವರಾಜ ಪೊಲೀಸ್ ಠಾಣೆದ ಒಂದು. ವಿದ್ಯಾರಣ್ಯಪುರದಲ್ಲಿ ಮೂರಾಗಿತ್ತು, ಅದು ಜಾಸ್ತಿ ಪ್ರಚಾರನೂ ಆಗಿತ್ತು. ಅದರಲ್ಲೂ ಸಹ ನಾವು ವೆಸ್ಟ್ ಬೆಂಗಾಲ್ಗೆ ಹೋಗ್ಬಿಟ್ಟು ಆರೋಪಿನ ಹಿಡ್ಕೊಂಡು ಬಂದಿದ್ದೀವಿ. ಹಿಡ್ಕೊಂಡ್ಬಂದು ಆ ಕೇಸನ್ನ ಪತ್ತೆ ಮಾಡಿದ್ದಾರೆ ನಮ್ಮ ವಿದ್ಯಾರಣ್ಯಪುರ ಇನ್ಸ್ಪೆಕ್ಟರ್ ಅಂಡ್ ಟೀಮ್. ಅದೇ ರೀತಿ ಲಷ್ಕರ್ ಪೊಲೀಸ್ ಸ್ಟೇಷನಲ್ಲೂ ಸಹ ಚೈನ್ ಸ್ನ್ಯಾಚಿಂಗ್ ಆಗಿತ್ತು ಮೂರು. ಅದು ಬಸ್ ಸ್ಟ್ಯಾಂಡಲ್ಲಿ ಆಗಿರೋದ್ರಿಂದ ನಾವು ಬಸ್ ಸ್ಟ್ಯಾಂಡಲ್ಲಿ ಏನು C C T V camera ಇದೆ ಅದನ್ನ ಯೂಸ್ ಮಾಡಿಕೊಂಡು ಅದು ಬಸ್ ಸಸ್ಪೆಕ್ಟ್ಸ್ನ ಝೀರೋ ಡೌನ್ ಮಾಡಿದ್ವಿ. ನಾವು ಒಂದು ಐವತ್ತು ಜನ ಸಸ್ಪೆಕ್ಟನ್ನು ಝೀರೋ ಡೌನ್ ಮಾಡಿದಾಗ ನಮಗೆ ಫೈನಲ್ ಆಗಿ ಒಂದು ಮೂರು ಜನನ ಸಸ್ಪೆಕ್ಟ್ ಅಂತ ಹೇಳಿ ಪತ್ತೆ ಆಯಿತು. ಅದರಿಂದ ನೆಕ್ಸ್ಟ್ ಅವ್ರು ಎಲ್ಲೆಲ್ಲಿ ಹೋಗಿದ್ದಾರೆ ಅಂತ, ಅವರು ಗಂಡ ಹೆಂಡತಿ ಇಬ್ರು ಸೇಮ್ ತಮಿಳ್ನಾಡವರು ಅವರು ಅವರು ಸಹ ಮೂರು ಚೈನ್ ಸ್ನ್ಯಾಚನ್ನ ಅಂದ್ರೆ ಹಿಂದೆ ಮುಂದೆ ಸ್ಟಕ್ ಯಾವಾಗ ಬಸ್ ಹತ್ತುತ್ತಿರ್ತಾರೆ ಅವಾಗ ಅಬ್ಸ್ಟ್ರಕ್ಟ್ ಮಾಡೋದು, ಮತ್ತೆ ಅದನ್ನ ಚೈನನ್ನ ಕಟ್ ಮಾಡ್ಕೊಳ್ಳೋದು, ಕಟ್ ಮಾಡ್ಕೊಂಡು ಅಥವಾ ಸ್ಕ್ರಾಚ್ ಸ್ನ್ಯಾಚ್ ಮಾಡೋದು ಸ್ನ್ಯಾಚ್ ಮಾಡೋದು. ಸೊ ಇವರು ಸೇಮ್ ರೀತಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಅಗೇನ್ ಅವ್ರು ಯಾವ ರೀತಿ ಎಕ್ಸಿಟ್ ಆಗ್ತಾರೆ, ಯಾವ ರೀತಿ ಆಟೋನ ಚೇಂಜ್ ಮಾಡ್ತಾರೆ, ಮೂರು ನಾಲ್ಕು ಆಟೋ ಚೇಂಜ್ ಮಾಡ್ತಾರೆ. ಫೈನಲ್ ಆಗಿ ಪಬ್ಲಿಕ್ ಇಂದ ಫೋನ್ ತಗೊಂಡ್ಬಿಟ್ಟು ಅದನ್ನ ಓಲಾ ಬುಕ್ ಮಾಡಿಬಿಟ್ಟು ತಮಿಳ್ನಾಡಿಗೆ ಹೋಗಿರ್ತಾರೆ. ತಮಿಳ್ನಾಡಿಂದ ನಾವು ಈ ಆರೋಪಿನ ಹಿಡ್ಕೊಂಡು ಬಂದ್ವಿ. ಮತ್ತೆ ನಾವು ಈ ಲಾಸ್ಟ್ ಟೂ ಟೂ ಮಂತ್ಸಲ್ಲಿ ಸಿಕ್ಸ್ಟಿ ಫೈವ್ ಕೆ ಜಿ ಗಾಂಜಾ, ಒಟ್ಟು ಹದಿಮೂರು ಜನ ಆರೋಪಿ ಇದ್ದಾರೆ. ಅದರಲ್ಲಿ ಇಬ್ಬರು ಆರೋಪಿ ರಿಪೀಟೆಡ್ ಅಫೆಂಡರ್ಸ್ ಇದ್ದಾರೆ. ಒಬ್ರು ಎಕ್ಸ್ಟ್ರಮೆಂಟಲ್ ಇದ್ರು, ಇನ್ನೊಬ್ರು ಲೇಡಿ ಇದ್ದಾರೆ. ಅವ್ರ ಮೇಲೆ ಆಲ್ರೆಡಿ ಮೂರು ಕೇಸ್ ಇತ್ತು. ಅವ್ರನ್ನೂ ಸಹ ಬಂಧಿಸಿ ಇಪ್ಪತ್ತಾರು ಕೆ ಜಿ ಒಬ್ಬರಿಂದ ತಗೊಂಡಿದ್ದೀವಿ. ಮತ್ತೆ ಬೇರೆ ಹಲವು ಬೇರೆ ಆರೋಪಿಗಳಿಂದ ಒಂದು ಕೆ ಜಿ ಎರಡು ಕೆ ಜಿ ಆ ಥರ ನಾವು ಸೀಸ್ ಮಾಡಿದ್ದೀವಿ. ಇನ್ನೊಂದು ದೇವರಾಜ್, ಇದು ಉದಯಗಿರಿ ಪೊಲೀಸ್ ಸ್ಟೇಷನ್ ದಲ್ಲೂ ಸಹ is local ಆರೋಪಿ ಅವನು. ಅವನು ಓನ್ಲಿ ವಿಂಡೋ ಥೆಫ್ಟ್ ಮಾಡ್ತಾನೆ. ಅಂದ್ರೆ ಮೂವತ್ತೊಂದು ಕೇಸ್ ಇದೆ ಅವನ ಮೇಲೆ. ಪ್ರತಿ ಕಿಟಕಿಯಿಂದ ಮಾತ್ರ ಅಲ್ಲಿ ಏನು ಸಿಗುತ್ತೆ ಅಲ್ಲಿ ಅದನ್ನ ತಗೊಳ್ಳೋದು ಅವನು. ಸೊ ಅವನಿಂದನೂ ಸಹ ನಾವು ಮೂವತ್ತು ಗ್ರಾಮ್ ಚಿನ್ನ ಮತ್ತೆ ಬೇರೆ ಹಲವಾರು ವಸ್ತುಗಳನ್ನು ನಾವು ರಿಕವರಿ ಮಾಡಿದ್ವಿ.
ಸೊ ಈ ಏನು ಎರಡು ತಿಂಗಳಲ್ಲಿ ಈಗ ಎಷ್ಟೊಂದು ಕೇಸನ್ನ ಪತ್ತೆ ಮಾಡಿದ್ದಾರೆ ಆ, ಸರಸ್ವತಿಪುರಂ ಇನ್ಸ್ಪೆಕ್ಟರ್ ಪುರುಷೋತ್ತಮ್ ಅಂಡ್ ಟೀಮ್, ಅವ್ರದ್ದು ಕ್ರೈಮ್ ಟೀಮ್, ಮತ್ತು ದೇವರಾಜ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ರಘು ಹಾಗೂ ಅವ್ರ ಪಿ ಎಸ್ ಐಸ್ ಮತ್ತು ಅವ್ರ ಟೀಮ್, ಮತ್ತು ಲಷ್ಕರ್ ಆ, ಏನು ಪ್ರಸಾದ್ ಇದ್ದಾರೆ ಅವ್ರದ್ದು, ಮತ್ತು ಹಾಗೆ ಕಾನ್ಸ್ಟೇಬಲ್ ಟೀಮ್, ಮತ್ತು ಎನ್ ಡಿ ಪಿ ಎಸ್ ಕೇಸಲ್ಲಿ ಸಿ ಸಿ ಬಿ ಅವರು, ಮತ್ತು ಕುವೆಂಪು ನಗರ ವಿದ್ಯಾರಣ್ಯಪುರ ಆ, ಮೋಹಿತ್ ಹಾಗೂ ಆ, ಗೋಪಾಲ್ ಹಾಗೂ ಬೇರೆ ಇನ್ನ ಏನು ಕ್ರೈಮ್ ಕಾನ್ಸ್ಟೇಬಲ್ಸ್ ಇದ್ದಾರೆ, ಅವ್ರಿಗೆ ನಾವು ಅಪ್ರಿಸಿಯೇಷನ್ ಇವತ್ತು ಕೊಡ್ತಾ ಇದ್ದೀವಿ.
ಮೇಡಮ್, ಈ ತಮಿಳುನಾಡಿಂದ ಬಂದಿರೋ ಕಾರ್ಪೆಂಟ್ರು.
ಅವ್ರು ಕಾರ್ಪೆಂಟರ್, ಅವ್ರಿಗೆ ಎಲ್ಲಿ ಕೆಲಸ ಸಿಗುತ್ತೆ ಅಲ್ಲಿ ಹೋಗ್ತಾರೆ.
From Tamil Nadu.
ಹೌದು.
ಮೇಡಮ್, ಈ ಇಪ್ಪತ್ನಾಲ್ಕು
And how he was there any forced entry into the house?
C, ಅವ್ನು ಕಾರ್ಪೆಂಟರು, ಅವ್ನು ಕೆಲಸ ಮಾಡಕ್ ಹೋಗ್ತಾನೆ. ಮೊದಲೇ ಅವನು ವಿಂಡೋ ಇದನ್ನ ಓಪನ್ ಮಾಡಿ ಇಟ್ಟಿರ್ತಾನೆ. ಅವ್ರಿಗೆ
Grill ಇರಲ್ಲ. ಗ್ರಿಲ್ ಇರುತ್ತಲ್ಲ ವಿಂಡೋದಲ್ಲಿ.
ಸೈಡ್ದೆಲ್ಲ ಓಪನ್, ಅವ್ರ ಮನೇದು ಹೇಳ್ತಾ ಇರೋದು ನಾನು, ಪರ್ಟಿಕ್ಯುಲರ್ ಆ ಮನೆದು ಓಪನ್ ಮಾಡಿ ಇಟ್ಕೊಂಡಿರ್ತಾನೆ ವಿಂಡೋನ. ಆಮೇಲೆ ಅಲ್ಲಿಂದ ಎಂಟ್ರಿ ಆಗ್ತಾನೆ.
ವಿಂಡೋ ಗ್ರಿಲ್ ಇರ್ಲಿಲ್ವಾ? Whether only glass like that. Window grill ಇರಲ್ವಲ್ಲ?
ಆ ಆ ಅವ್ರ ಮನೇಲಿ ಇರೋ ವಿಂಡೋ ಓಪನ್ ಮಾಡಿ ಹೋಗ್ಬೋದಿತ್ತು.
ಮೇಡಮ್, ಈ ಇಪ್ಪತ್ನಾಲ್ಕು ಟೂ ವೀಲರ್ಸ್ ಇದೆಯಲ್ಲ ಮೇಡಮ್, ಮೇಡಮ್
Very
ಓಪನೇ ಮಾಡ್ತಾ ಇದ್ದೆ.
ಅಲ್ಲ, ಅದು ಪೀರಿಯಡ್ ಎಷ್ಟು ಮೇಡಮ್? ಎಷ್ಟು ಪೀರಿಯಡ್ ಅಲ್ಲ ಅದು ಇಪ್ಪತ್ನಾಲ್ಕು ಟೂ ವೀಲರ್ ಅದು ಇಪ್ಪತ್ನಾಲ್ಕು ಟೂ ವೀಲರ್ ತಂದಿದಾರಲ್ಲ,
ಯಾವುದು? ಜಾನ್ವರಿಯಿಂದ,
ಅಲ್ಲ, ಎಷ್ಟು ತಿಂಗಳಲ್ಲಿ ಅಷ್ಟು ತಂದಿದ್ದಾರೆ ಮೇಡಮ್?
ಜಾನ್ವರಿ ಜಾನ್ವರಿಯಿಂದ ಈ ಜನವರಿ.
ಜನವರಿಯಿಂದ ಇಲ್ಲಿವರೆಗೂ. ಅವ್ರು ಲೋಕಲ್ ಇಟ್ಟ ಮೈಸೂರು ಅವರು.
ಚಾಮರಾಜನಗರದವನು.
ಅಲ್ಲ, ಎರಡನೇ ಒಂದು ಚಾಮರಾಜನಗರ, ಬಟ್ ಮೊದಲನೇ ಒಂದು
ಇಬ್ರು ಚಾಮರಾಜನಗರದವರೇನೆ.
Madam, carpenter, carpenter.
ಎರಡು ಇಬ್ರು.
Carpenter is from Tamil Nadu.
How old is he? ಇಪ್ಪತ್ಮೂರು ದೇವರಾಜ ಲಿಮಿಟ್ಸ್ ಅಲ್ಲ ಮೇಡಮ್ ಅದು? ಇಪ್ಪತ್ಮೂರು ಬೈಕು ದೇವರಾಜ ಲಿಮಿಟ್ಸ್.
ಅವರು ಪತ್ತೆ ಮಾಡಿದ್ದಾರೆ ದೇವರಾಜ ಲಿಮಿಟ್ಸ್ ಅಲ್ಲೇನೆ.
ಅಲ್ಲ, ಎಲ್ಲೆಲ್ಲಿ ಆಗಿದೆ ಅಂತ ಹೇಳಿ ಆ ಪ್ರಕರಣಗಳು.
ಅದ್ರದ್ದು ನಿಮಗೆ ನಾನು ಬ್ರೇಕಪ್ ಕೊಡ್ತೀನಿ.
ಅಲ್ಲಿ ಅವರು ಅಲರ್ಟ್ ಆಗ್ಲಿ.
ಮೇಡಮ್, ಕಾರ್ಪೆಂಟರ್ ಒಂದೇ ಕೇಸ, ಅದೊಂದೇ ಕೇಸ, ಫಸ್ಟ್ ಟೈಮ್ ಅಫೆಂಡ್ ಅಲ್ಲ ಇಲ್ಲ known offender in criminal background in Tamil Nadu?
ಹೌದು ಹೌದು ಹೌದು, ಅದೊಂದೇ ಕೇಸ್. ಇಲ್ಲ ಇಲ್ಲ,
Doctor ಮನೇಲಿ ಆಗಿತ್ತಲ್ಲ ಮೇಡಮ್.
ಹೌದು ಹೌದು.
ಮೇಡಮ್, ಈ ಡ್ರಗ್ಸ್ ಮತ್ತು ಗಾಂಜಾ ಪ್ರತಿ ಅದು ಕಂಟಿನ್ಯೂಸ್ ನಡೀತಾ ಇದೆ, ಬ್ರೇಕಪ್ ಸಾಧ್ಯನೇ ಇಲ್ಲ ಅಂತ. ಯಾಕಂದ್ರೆ ನೀವು ಯಾವಾಗಲೇ ಮಾಡಿದ್ರು ಕೂಡ ಈ ಈ ಥರದ ಅಮೌಂಟ್ ತೋರಿಸ್ತಿರ್ಬೋದು ನಮ್ಮ ಟೈಮಲ್ಲಿ.
ಅಲ್ಲ, ಈಗ ನಾವು ಪ್ರತಿ ಒಂದೇ ಸಲ ಮಾಡೋದು ಬೇಡ, ಯಾವಾಗ ಯಾವಾಗ ರಿಕವರಿ ಮಾಡ್ತೀವಿ ಅದನ್ನ ತೋರಿಸ್ತಾ ಇದ್ದೀವಿ.
ಅಲ್ಲ ಅಲ್ಲ, ಅಲ್ಲ, ನಾನು ಹೇಳ್ತಿರೋದು ಕಂಟಿನ್ಯೂ ಕಂಟಿನ್ಯೂ ನಡೀತಾನೆ ಇದೆ ಮೈಸೂರು.
ಅದು
ಹೌದೌದು.
ನಿಲ್ಸ್ಲಿಕ್ಕೆ ಆಗ್ತಾ ಇಲ್ವಾ ಅಂತ.
ನಿಲ್ಸ್ಲಿಕ್ಕಾಗಲ್ವಾ ಪರ್ಮನೆಂಟ್ ಆಗಿ ಅಂತೇಳಿ ಯಾವ ರೀತಿ?
ಸಿ, ಸಾಕಷ್ಟು awareness, including me, D C Ps, inspectors, awareness one part. ಮತ್ತೆ ಪ್ರತಿಯೊಂದು ಅಫೆಂಡರ್ಸ್ ಯಾರು ರಿಪೀಟೆಡ್ ಅಫೆಂಡರ್ಸ್ ಇದ್ದಾರೆ ಅವ್ರಿಗೂ ನಾವು ಕರೆದು ಪ್ರತಿದಿನ ನಮ್ದೊಂದು ಟೀಮೇ ಇದೆ ಸಿ ಸಿ ಬಿಲಿ ಮಾಡ್ತಾ ಇದ್ದೀವಿ. We are doing efforts. ಯಾವುದೇ ಕಾರಣಕ್ಕೂ ನಾವು ಅದನ್ನ ಆ, ಪತ್ತೆ ಮಾಡಲಾರ್ದೆ ಬಿಡೋದಿಲ್ಲ. ಸಾಕಷ್ಟು ಇನ್ನು ಮುಂದೆನೂ ಕೇಸಸ್ ಮಾಡ್ತೀವಿ.
ಅಲ್ಲ ಮೇಡಮ್,
ಲೋಕಲ್ ಅಥವಾ ಫಾರಿನರ್ಸ್?
ಲೋಕಲ್ ಏಟ್ಸ್
ಫಾರಿನರ್ ಸ್ಟೂಡೆಂಟ್ಸ್ ಯಾರು ಇಲ್ಲ?
ಮೇಡಮ್, ಕೆಲವೊಂದು ಏರಿಯಾಗಳಲ್ಲಿ ಮಕ್ಕಳನ್ನ ಬಳಸ್ಕೊಂಡು ಈ ತರ ಮಾಡ್ತಾ ಇದ್ದಾರೆ ಅಂತ ಏರಿಯಾಗಳಿಗೆ ಹೋಗಕ್ ಸಾಧ್ಯವೇ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿಯಲ್ಲಿದೆ ಅಂತ ಕಡೆ ಏನಾದ್ರು ಒಂದು ಟೀಮ್, ಸ್ಪೆಷಲ್ ಟೀಮ್ ಮಾಡಿ ಫಾರ್ಮ್ ಮಾಡಿ ಹೋಗ್ಬೋದಾ?
ಡೆಫಿನೆಟ್ಲಿ ಮಾಡ್ತೀವಿ ಅದನ್ನು. ನಾವು ಏರಿಯಾ ಡಾಮಿನೇಷನ್ ಅಂತ ಹೇಳಿ ಲಾಸ್ಟ್ ಒನ್ ವೀಕಿಂದ ಮಾಡ್ತಾ ಇದ್ದೀವಿ. ಎಲ್ಲೆಲ್ಲಿ ಈವನ್ ಸ್ಮೋಕ್ ಮಾಡ್ತಾ ಕೂತಿರ್ಬೋದು ಅಥವಾ ಜಾಸ್ತಿ ಹುಡುಗರು ಇರ್ಬೋದು ಅಥವಾ ನಮಗೆ ಬೇರೆ ಬೇರೆ ರೀತಿಯ ಅಪರಾಧ ಮಾಡ್ತಾ ಇದ್ದಾರೆ ಅಂತ ಏನು ನಮಗೆ ಇನ್ಫಾರ್ಮೇಶನ್ ಇರುತ್ತೆ, ಆ ಏರಿಯಾನ ಡಾಮಿನೇಷನ್ ಮಾಡ್ತಾ ಇದ್ದೀವಿ. ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಸಹ ಅಪ್ಡೇಟ್ ಮಾಡ್ತೀವಿ, ಯಾವ್ಯಾವ ಏರಿಯಾಗೆ ನಾವು ಡಾಮಿನೇಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಥವಾ ಎಷ್ಟು ಪೆಟಿ ಕೇಸಸ್ ಹಾಕಿದೀವಿ, ಅವ್ರ ಮೇಲೆ ಬೇರೆ ಕೇಸಸ್ ಏನಾದರೂ ಹಾಕಿದೀವಿ ಅಂತ ಡೇ ಟು ಡೇ ಬೇಸಿಸಲ್ಲಿ ನಾವು ಅಪ್ಡೇಟ್ ಮಾಡ್ತೀವಿ.
ಯಾವ ಏರಿಯಾದಲ್ಲಿ ಅತಿ ಹೆಚ್ಚು ಕಂಡು ಬಂದಿದೆ ಮೇಡಮ್ ಈಗ ಗಾಂಜಾ ಅಥವಾ ಡ್ರಗ್ ಪೆಡ್ಲಿಂಗ್ ಯಾವ ಏರಿಯಾದಲ್ಲಿ ಅತಿ ಹೆಚ್ಚು ಕಂಡು ಬಂದಿದೆ?
ಉದಯಗಿರಿ ಲಿಮಿಟ್ಸಲ್ಲಿ ಮತ್ತು ಮಂಡಿಲಿ.
ಮೇಡಮ್, ಈ ರಾಮಾನುಜ ರೋಡಲ್ಲಿ ಮೊನ್ನೆ ಒಂದು ಇನ್ಸಿಡೆಂಟ್ ಆಯ್ತು ಮೇಡಮ್. ಆಟೋನ ಹತ್ಕೊಂಡು ನಾಲ್ಕು ಮಚ್ಚಿಂದ ಬೀಸಿದ್ದು ಏನಾಯ್ತು ಮೇಡಮ್? ಅದು ಯಾರು ಎತ್ತ ಏನೆಲ್ಲ ಡೀಟೇಲ್ಸ್?
ಸಿ, ಅದು ಇಬ್ರು ರಿಲೇಟಿವ್ಸ್. ರಿಲೇಟಿವ್ಸ್ ಅಂತಂದರೆ ಪೋಕ್ಸೋ ಕೇಸ್ ಆಗಿರುತ್ತೆ. ಪೋಕ್ಸೋ ಕೇಸ್ ಆಗಿಬಿಟ್ಟು ಚಾರ್ಜ್ ಶೀಟ್ ಆಗಿರುತ್ತೆ. ನೆಕ್ಸ್ಟು ಆಮೇಲೆ ಮತ್ತೆ ಮಿಸ್ಸಿಂಗ್ ಕೇಸ್ ಆಗುತ್ತೆ, ಮತ್ತೆ ಓಡೋಗಿರ್ತಾರೆ ಸೇಮ್ ಅವ್ರ ಜೊತೆಗೇನೆ. ಅವತ್ತಿನ ದಿನ ಚಾರ್ಜ್ ಶೀಟ್ ಆಗಿದ್ದ ದಿನ ಕೋರ್ಟ್ ಹಿಯರಿಂಗ್ ಇರುತ್ತೆ. ಅವರು ಕೋರ್ಟ್ ಹಿಯರಿಂಗಿಗೆ ಬಂದಾಗ ಇಬ್ಬರು ಫ್ಯಾಮ್ಲೀಸು ಇರ್ತಾರೆ. ಮತ್ತೆ ಅದು ಹುಡುಗಿ ಕಡೆ ಫ್ಯಾಮ್ಲಿಯವರು ಸ್ವಲ್ಪ ಸಿಟ್ಟಾಗ್ತಾರೆ. ನಮ್ಮದು ಮಿಸ್ಸಿಂಗ್ ಕೇಸು ನಮ್ಮ ವಿದ್ಯಾರಣ್ಯಪುರ ಸ್ಟೇಷನಲ್ಲಿ ಇರೋದ್ರಿಂದ ಅದು ಕ್ಲೋಸಿಗೆ ಅಂತ ಹೇಳಿ ವಿದ್ಯಾರಣ್ಯಪುರ ಸ್ಟೇಷನಿಗೆ ಬಂದಿರ್ತಾರೆ. ನಾವು ಕೌನ್ಸಿಲಿಂಗ್ ಮಾಡಿ ಕಳಿಸಿದಾಗ ಅದು ಮಚ್ಚು ಏನೋ ಆ ರೀತಿ ಇಲ್ಲ, ಅವ್ರ ಗಾಡೀಲಿರೋ ಅದು ಪ್ಯಾನರ್, ಇದು ಸ್ಪ್ಯಾನರ್ ಅಂತೀವಲ್ಲ ಅದು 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 ಕೇಸ್ ಮಾಡಿದ್ದೀವಿ ನಾವು.
ಮೇಡಮ್, ಈ ಡ್ರಗ್ಸ್ ಕೇಸಲ್ಲಿ
ಮೇಡಮ್, ಈಗ ರಿಗಾರ್ಡಿಂಗ್
ಗಾಂಜಾ ಕೇಸಲ್ಲಿ one of the ಏನ್ background, whether she repeatedly involved in the
ಎರಡು ಕೇಸ್ ಆಗಿದೆ, ಇದು ಥರ್ಡ್ ಕೇಸ್ ಮಾಡಿರೋದು.
third case. Is a
madam, ಅದ್ರ
J ಸಿಲಿದ್ದಾರೆ,
background is a home maker or what?
ಬೈಯರ್ಸ್ ಯಾರು madam?
Home Maker home maker J ಸಿಲಿದ್ದಾರೆ.
Madam, ಅದ್ರ ಬೈಯರ್ಸ್ ಯಾರಿದ್ದಾರೆ? ಅದ್ರ ಬೈಯರ್ಸ್ ಯಾರು ಗೊತ್ತಾಗ್ತಾ ಇದೆ?
ಗಾಂಜಾ ಇದೆಲ್ಲ ಯಾರು ಖರೀದಿ ಮಾಡುವಂತವ್ರು ಯಾರು?
ಗಾಂಜಾ ಮತ್ತು ಡ್ರಗ್ಸ್ ಬೈಯರ್ಸ್ ಯಾರು ಅದು ಗೊತ್ತಾಗ್ತಾ ಇದೆ.
ಸಿ, ಕನ್ಸು ಕನ್ಸಂಪ್ಷನ್ ಏನಿದೆ ಆ ಕೇಸಸ್ಸನ್ನು ನಾವು ಮಾಡ್ತಾ ಇದ್ದೀವಿ. ಯಾರು ತಗೋತಾರೆ ಅದನ್ನು ಕೇಸಸ್ನ ನಾವು ಫಾಲೋ ಮಾಡ್ತಾ ಇದ್ದೀವಿ.
ಅಲ್ಲ, ಇದು ಯಾರಿಗೆ ಜಾಸ್ತಿ ಮಾರ್ತಾ ಇದಾರೆ ಅಂತ ಹೇಳಿ
ಹೆಚ್ಚು ಯಾರು ಹೆಚ್ಚು ಯಾರಿದ್ದಾರೆ ಅಂತ.
ಯಾರಿಗೆ ಜಾಸ್ತಿ ಮಾಡ್ತಾರೆ ಅಂತ ಹೇಳಕ್ಕಾಗೋದಿಲ್ಲ. ಯಾರು ಅವ್ರ ಲೋಕಲೈಟ್ಸೇ ಜಾಸ್ತಿ ತಗೊಳ್ಳೋದು.
ಅಲ್ಲ,
ಸ್ಟೂಡೆಂಟ್ಗಳಿಗೆ ಏನಾದ್ರು ರೀಚ್ ಆಗ್ತಾ ಇದೆಯಾ?
ಇಲ್ಲ, ಆ ಥರ ಕಂಡು ಬಂದಿಲ್ಲ.
ಸ್ಟೂಡೆಂಟ್ಸ್ ಏರಿಯಾ.
ಕಂಡು ಬಂದರೆ ನಾವು ಡೆಫಿನೆಟ್ಲಿ ಕೇಸ್ ಮಾಡ್ತೀವಿ.
ಎಲ್ಲಿಂದ ತರ್ತಾರೆ ಮೇಡಮ್ ಗಾಂಜಾ?
ಮೇಡಮ್, ಇದು ಸರಗಳತನದ ಕೇಸಲ್ಲಿ ರಿಸೀವರ್ಗೆ ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡಿದ್ರಿ, ಡಾಕ್ಯುಮೆಂಟ್ ತಗೋಬೇಕು, ಸಿ ಸಿ ಕ್ಯಾಮ್ರಾ ಹಾಕ್ಬೇಕು ಅಂತ. ಮಾಡ್ತಾ ಇಲ್ಲ ಯಾವ್ದು ಅಂದ್ರೆ, ಅಥವಾ ಅದ್ರ ಬಗ್ಗೆ ಏನಾದ್ರು ಗಮನ ಹರಿಸ್ತಾ ಇದ್ರ?
ಡೆಫಿನೆಟ್ಲಿ ಗಮನ ಹರಿಸ್ತೀವಿ ನಾವು ಅವ್ರಿಗೂ.
ಜ್ಯುವೆಲರಿ ಶಾಪ್ ಅಲ್ಲಿ ಯಾವ ಶಾಪ್ ಅಲ್ಲೂ ನಿಮ್ಗೆ ಡಾಕ್ಯುಮೆಂಟ್ಸ್ ಗಳನ್ನ ಕೇಳ್ತಾ ಇಲ್ಲ ಅಥವಾ ಸಿ ಸಿ ಕ್ಯಾಮ್ರಾಗಳನ್ನ ಗೈಡ್ ಮಾಡ್ತಾ ಇಲ್ಲ.
ಸಿ, ಆ ಥರ ಅವರು ಏನೇ ನಾರ್ಮ್ಸ್ ಏನಿದೆ, ಏನು ಎಸ್ ಒ ಪಿ ಇದೆ, ಅದು ಫಾಲೋ ಮಾಡಿಲ್ಲ ಅಂದರೆ ಅವ್ರಿಗೂ ನಾವು ಆರೋಪಿ ಅಂತ ಹೇಳಿ ತಗೋತೀವಿ, ರಿಸೀವರ್ಸ್ಗೂ. Thank you.
ಗಾಂಜಾ ಎಲ್ಲಿಂದ ತರ್ತಾರೆ ಮೇಡಮ್?
ಒರಿಸ್ಸಾದಿಂದ ಬರುತ್ತೆ ನಮಗೆ.
ಈ drugs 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 drugs
locally
Bangalore Bangalore ನಮಗೆ ನಮ್ಮ ಕೇಸಲ್ಲಿರೋದು ಒಂದು ಒರಿಸ್ಸಾ, ಒಂದು ಬ್ಯಾಂಗ್ಳೂರ್. Thank you.
ಹಾ, ಇದು ಏನು ಈ ಅದಲ್ಲಿ ಏನಾದ್ರು ಆ, ಯಾರು ಮಾಸ್ಟರ್ ಕೀ ಮಾಡ್ಕೊಂಡಿದಾರಲ್ಲ, ಈ ಶೋರೂಮ್ ಜೊತೆ ಏನಾದ್ರು ಅವ್ರು ಇನ್ವಾಲ್ವ್ ಅವ್ರ ಜೊತೆ ಏನಾದ್ರು ಇದೆಯಾ ಅಂತ?
ಎಫೆಕ್ಟ್ ಇದೆಯಾ?
ಇಲ್ಲ
ಯಾಕಂದ್ರೆ ಅವ್ರು ಮಾಸ್ಟರ್ ಕೀ ಮಾಡಿರೋದ್ರಿಂದ ಅಲ್ಲಿದ್ದೇನೋ ಕನೆಕ್ಷನ್ ಇದೆಯಾ?
ಇಲ್ಲ, ಪತ್ತೆ ಮಾಡ್ತೀವಿ ಆ ಥರ ಇದೆ ನಮಗೆ.
ಯಾರು ಇನ್ವಾಲ್ವ್ ಇನ್ವಾಲ್ವ್ ಯಾರಿಲ್ಲ. ಈ ಚೈನ್ Snatching ಅಲ್ಲಿ ವೆಸ್ಟ್ ಬೆಂಗಾಲ್ ಅವನು
Thank you. ಇಲ್ಲ ಇಲ್ಲ, ನಾವು ಅಲ್ಲಿಂದ ಹೋಗಿ ತಗೊಂಡು
you arrested in West Bengal.
ಎಲ್ಲಿ ಎಲ್ಲಿಂದ?
ಇಲ್ಲ ಇಲ್ಲ, ಅವನು ಇಲ್ಲಿ ಅವನೇ ಲೋಕಲ್ಲು, ಬಟ್ ಅದು ಏನೋ ಇಲ್ಲಿ ಮಾರಿರ್ತಾನೆ. ಅವರು ಬೇರೆ ತಮಿಳ್ನಾಡು ಓನರ್ ಅವರು, ಇಲ್ಲಿ ಇರೋ ಶಾಪ್ ರಿಸೀವರು. ಸೊ ಅವರು ಅಲ್ಲಿ ವೆಸ್ಟ್ ಬೆಂಗಾಲಲ್ಲಿ ಹೋಗಿರುತ್ತೆ ಅದು ನಮ್ಮ ಪ್ರಾಪರ್ಟಿ ಏನಿದೆ ಅಲ್ಲಿ. ಸೊ ಅಲ್ಲಿಂದ ಹೋಗಿ ನಾವು ರಿಕವರಿ ಮಾಡ್ಕೊಂಬಂದ್ವಿ.
ಅಕ್ಯೂಸ್ಡ್ ಅಲ್ಲಿರ್ತಾನ?
ಅಕ್ಯೂಸ್ಡ್ ಇಲ್ಲಿ ಅವನೇ, ಬಟ್ ರಿಸೀವರ್ ಅಲ್ಲಿ ಅವರು.
Receiver is from.
One of the worker is from there. Thank you.